ನನ್ನ ಮಗನಿಗೆ ನನ್ನ ಕಡೆಯಿಂದ ಏನಾದರೂ ಒಂದು ಗೋಲ್ಡ್ ಕೊಡಿಸ್ಬೇಕು ಅಂತ ಆಸೆ ಇತ್ತು.
ಕಾಳ್ದು ಅಲ್ಲ, ಅದಕ್ಕೆ ಏನಂತಾರೆ?
ಎಂತರ ಕಾಳು, ಬೇಳೆಕಾಳು.
ಏ ಅಲ್ಲ ರೀ,
ಅಂದರೆ ನವರತ್ನ ಸರ ತಗೊಳ್ತಾ ಇದ್ದೀನಿ.
ಪೆಂಡೆಂಟ್ ಹಾಕ್ಬಿಟ್ಟು ಬಂದಿದ್ದೀನಿ. ಅದು ಒಂದು ಸ್ವಲ್ಪ ಗೌಡ್ರು ಅಂತ ಹಾಕ್ಸ್ತಾ ಇದ್ದೀನಿ. ಯಾಕಂದ್ರೆ ಅದೇನೋ ಒಂಥರ ಅದಕ್ಕೆ ಗೌಡ್ರು ಅನ್ನೋ ಒಂದು ಪದಕ್ಕಿಂತ ತುಂಬಾ ಬೆಲೆ ಇದೆ, ಏನೋ ಒಂಥರ ಗಟ್ಸ್ ಇದೆ ಅಂತ ಅನ್ನಿಸ್ತು. ಮನೆಗೆ ಬರೋದ್ರೊಳಗೆ Typical kannadiga ಅವರು ಮತ್ತೆ Kithadi Kiran ಅಣ್ಣ ಹಾಗೆ ದ ವಂಟಿ ಟ್ರವರ್ ಶಶಾಂಕ್ ಅವರು ಕೂಡ ಬಂದಿದ್ರು. ತುಂಬಾನೇ ಖುಷಿ ಆಯ್ತು.
ನಿಮ್ದು ಶಾರ್ಟ್ ಮೂವಿ ಚೆನ್ನಾಗಿದೆ, ನಾವು ಇನ್ನೊಂದ್ಸಲ ಬರ್ತೀವಿ, ಎಲ್ಲ ಸೇರ್ ಮಾಡೋಣ. ಇದ್ ನೋಡ್ ನಂಗೆ ಗಾಬರಿ ಆಗ್ಬಿಡ್ತು, ಇದ್ಯಾರಪ್ಪ ಗೌಡ್ರು ಹಿಂಗ್ ಬರ್ತಾರೋ ಒಡಗಿಡ್ಬಿಟ್ರೆ ಕಷ್ಟ ನಮ್ಗೆ ಅಂತ.
ಏನೋ ಹಾಕ್ಬಿಡ್ತಾರೆ ಅಂತನಾ ಅವ್ರು?
ಸೌಂಡ್ ಮಾತ್ರ ಭಯಂಕರವಾಗಿತ್ತು, ಸಖತ್ತಾಗಿತ್ತು. ನಮ್ಮ ಜೀಪ್ ಸೌಂಡ್ ಕೇಳಿ ಹೇಗಿದೆ ಅಂತ ಹೇಳ್ಬಿಟ್ಟು.
ಎಲ್ರಿಗೂ ಶುಭೋದಯ. ಸಿಕ್ಕಾಪಟ್ಟೆ ಚಳಿ ಅಲ್ವಾ, ಈಗ ಎದ್ದೇಳಕ್ಕೂ ಕಷ್ಟ ಆಗುತ್ತೆ ಬೆಳಗ್ಗೆನೆ. ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ ಮಧ್ಯಾಹ್ನ ಎಲ್ಲ. ಸಂಜೆ ಬೆಳಗ್ಗೆ ಆಗ್ತಿದ್ದಾಗನೇ ಇಷ್ಟು ಚಳಿ ಇರೋದ್ರಿಂದ ಚಳಿಗಾಲ ಅಂತ ಅನಿಸ್ತಾ ಇರುತ್ತೆ ಒಂದೊಂದು ಸಾರಿ. ಹಾಗೆ ನಾನು ನಮ್ಮ ಮನೆಯವ್ರಿಗೆ ಒಂದು ರೌಂಡ್ ವಾಕ್ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೊರಗಡೆ ಬಂದಿದ್ದೀವಿ.
ಅಪ್ಪ ಮಗನ ಕೆಲಸ ಇನ್ನೇ ಇದು, ಕಾರ್ ಕ್ಲೀನ್ ಮಾಡೋದೆಲ್ಲ.
ಚೆನ್ನಾಗೈತಿ ಮಗನೇ.
ಓ, ಯಾರೋ ಕ್ಲೀನ್ ಮಾಡಿದಾರೆ ಅಂತೀರಿ ನೋಡಿ
ಏನ? ಇಲ್ಲ ಇಲ್ಲ, ನಾನು ಬರುವಾಗ ಕ್ಲೀನ್ ಮಾಡ್ಕೊಂಡ್ ಬಂದಿದ್ದಲ್ಲಮ್ಮ.
ರೀ, ಈ ಗಲೀಜಾಗಿರುತ್ತೆ ರೀ,
ಎಲ್ಲಮ್ಮ ಗಲೀಜಾಯ್ತು, ಬರುವಾಗ ವಾಶ್ ಮಾಡ್ಕೊಂಡ್ ಬಂದಿದ್ದು ನಾನು ಕಾರ್ನ.
ಇಷ್ಟು ನೀಟಾಗಿದೆ. ನಾವು ಧೂಳು ಕಾಣಿಸ್ತೆ, ಹತ್ರ ಕಾಣಿಸ್ತೆ ಮಾತ್ರ.
ಓ, ಧೂಳು ಕಾಣಿಸ್ತಾ ಇಲ್ವ ಇಲ್ಲಿ? ಧೂಳು ಕೂತಿರೋದು.
ಬ್ಲ್ಯಾಕ್ ಕಲರ್ ಸಕ್ಕದಾಗಿರುತ್ತೆ ಕಾರು. ನಂಗೆ ನಾನು ನಾವು ತಗೊಂಡ ಮೇಲೇ ನನಗೆ ಗೊತ್ತಾಗಿದ್ದು ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ.
ಬಟ್ ಮೇಂಟೆನೆನ್ಸ್ ಮಾಡೋದು ನಾನು ತೊಳೆಯೋನು, ನನಗೆ ಗೊತ್ತು ಅದ್ರ ಕಷ್ಟ ಏನು ಅಂತ.
ನಾನು 800 ಉಜ್ಜಿಟ್ಟಿಲ್ವಾ
ಬಿಳಿ ಕಾರ್ ಆದ್ರೆ ಗಲೀಜಾಗಲ್ಲ, ಬ್ಲ್ಯಾಕ್ ಕಾರ್ ಯಾಕೆ ಜನ ತಗೊಳ್ಳೋದ ಅಂದ್ರೆ ಸಿಕ್ಕಾಪಟ್ಟೆ ಮೇಂಟೆನೆನ್ಸ್, ಕ್ಲೀನ್ ಮಾಡ್ತಾ ಇರ್ಬೇಕು ಯಾವಾಗಲೂ. ಇಲ್ಲಾಂದ್ರೆ ಬೇಗ ಡಸ್ಟ್ ಕೂರುತ್ತೆ, ಕಾಣುತ್ತೆ ಎದ್ದು.
ಇದು.
ಎಲ್ಲ ಕಾರಿಗೂ ಕೂರುತ್ತೆ, ಬಟ್ ಇದ್ರಲ್ಲಿ ಎದ್ದು ಕಾಣುತ್ತೆ ಕೊಳೆ ಆದ್ರೆ.
ಮತ್ತೆ ಬ್ಲ್ಯಾಕ್ ಕಾರಿಂದ ನಾನು ಅನ್ಕೊಂಡಂಗೆ ಏನು ಗೊತ್ತಾ, ನೈಟ್ ಟೈಮು ಲೈಟ್ ಆನ್ ಮಾಡಿದಾಗ ಮಾತ್ರ ಬ್ಲ್ಯಾಕ್ ಕಾರ್ ಕಾಣಿಸುತ್ತೆ. ಅದೇ ನೀವು ವೈಟ್ ಕಲರ್ ಕಾರ್ ಎಲ್ಲಿ ನಿಲ್ಸಿದ್ರು ಕಾಣಿಸುತ್ತೆ, ಅದೊಂದು ಅಂತ ಅನ್ನಿಸ್ತು. ಅದ್ರ ಒಳಗೆ ಮಾತ್ರ ಈ ಥರ ವೈಟ್ ಹಾಕಿಸ್ಕೊಂಬಾರ್ದು, ಗಲೀಜು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆನ್ ಮಾಡಿದ್ದೀನಿ. ಅಲ್ಲ, ಇದು ಹಾಸಿದ್ದೀನಿ.
ಹ್ಞೂ ಹ್ಞೂ
ಕೊಡಿ ನನ್ನ ಮಗನ ತರ ಎದಿಸ್ಮ
ಹೋಗ ಮಗನೇ, ಕಯ್ಯೋ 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 ಅಂತಾನೆ. ಅವ್ರ ಅಮ್ಮನ ಬಿಟ್ಟು 5 ನಿಮಿಷ ಇರಲ್ಲ.
ಬರ.
5 ನಿಮಿಷ ಇರಲ್ಲ ಅವನು.
ನನ್ನ ಕಣ್ಣು ಮುಂದೆ ಇದ್ರು ನನ್ನ ಮಗನಿಗೆ ನನ್ನ ಸ್ಪರ್ಶ ಆಗ್ಬೇಕು ಏನೋ, ಅಳ್ತಾನೆ ಇರ್ತಾನೆ.
ಅಪ್ಪಾಜಿ ನಿಧಾನ.
ಓಕೆ, ನಾನು ಹೋಗುವಾಗ ಬರುವಾಗೆಲ್ಲ ಇವನಿಗೆ ಇಲ್ಲೇ ಕೂತ್ಕೊಂಡು ಫುಡ್ ತಿನ್ನಿಸ್ತೀನಿ. ಫುಡ್ ತಿನ್ಸಕ್ಕೆ ಮಾತ್ರ ಈಸಿ ಆಗುತ್ತೆ. ಏನಾದ್ರು ಇಟ್ಕೊಂಡು ಸ್ಪೂನು, ಬೌಲು, ನೀರು ಇವನಿಗೆ ಕೂರ್ಸ್ಕೊಂಡು ತಿನ್ಸೋದು ಇವೆಲ್ಲ ಹಾಕೊಳ್ಳೋಕೆ ಮಾತ್ರ ಕಂಫರ್ಟಬಲ್ ಆಗಿದೆ ಮಾತ್ರ. ಹಾಗೆ ನಿಮಗೆ ಗೊತ್ತಾ, ಇದೊಂದು ಇನ್ನೊಂದು ಈಚೆಯಿಂದ ಬನ್ನಿರಿ, ಆ ಕಡೆಯಿಂದ ಬನ್ನಿ. ಇದು ಆ್ಯಕ್ಚುಲಿ ನಮ್ಮನೆಯವ್ರಿಗೂ ಗೊತ್ತಿರಲ್ಲ ಅನ್ಕೊತೀನಿ. ಇದು ಪಾಪುಗೆ ಅಂತ ಹೇಳ್ಬಿಟ್ಟು ಇದಿಟ್ಟಿದ್ದೆ. ನಾವು ಆ್ಯಕ್ಚುಲಿ ಹ್ಯಾಂಡಲ್ಲು ನಾವೀಗ ಹಿಂಗೆ ನಿಂತ್ಕೊಬೇಕು ಅಂದರೆ ಈ ಥರ ಇರುತ್ತಲ್ಲ, ಇದು ಹಿಂಗೆ ಓಪನ್ ಮಾಡಿಬಿಟ್ಟು ಹಿಂಗಿದೆ ನೋಡಿ, ಹೀಗೆ ಇರುತ್ತೆ. ಈಗ ಯಾವಾಗಲೂ ಅಲ್ಲಿ ಮೇಲೆ ಹೋಗಿ ಕೂತ್ಕೊಳ್ತಾ ಇದ್ರೆ ಹಂಗೆ ಹಿಂಗೆ ಇಟ್ಕೊಳ್ಳೋದು.
ಹ್ಞೂ, ಅದು ಯಾವಾಗ ಗೊತ್ತಾಯ್ತು ನಿನಗಿದು?
ನಾನು ಯಾವಾಗಲೂ ನೋಡಿದ್ದೆ ಯಾವುದೋ ವಿಡಿಯೋದಲ್ಲಿ.
ಹ್ಞೂ,
ನಮಗಿದು ಬೇಡ ಅಂದರೆ ಸ್ವಲ್ಪ ಹಿಂಗೆ ಹಿಂದೆ ಹಿಂಗೆ ಹಿಂಗೆ ಹಿಂದೆ ಎಳ್ದ್ಬಿಟ್ಟು ಹಿಂಗೆ ಬಿಟ್ಟರೆ ಒಳಗಡೆ ಹೋಗುತ್ತೆ.
ಓಹೋ, ಏನೋ ಟಿಪ್ಸ್ ಎಲ್ಲ.
ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ನಮ್ಮ ಮನೆಯವ್ರಿಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಇದು. ನಾವೇನಾದ್ರು ನೇತಾಕ್ಬೇಕು ಅಂದರೆ ನೋಡಿ, ಇಲ್ಲಿ ಪ್ಲಾಸ್ಟಿಕ್ಸ್ ಏನಾದರೂ ನೇತಾಕೊಳ್ಳೋದು, ಇದು ಲಾಕ್ ಮಾಡೋದು ಹಿಂಗೆ.
ಹ್ಞೂ
ಮತ್ತು ಎಲ್ಲ ಕಿತ್ತು ಇದು ತುಂಬ ಇದಾಗಿರುತ್ತೆ, ಜೋರಾಗಿ ಎಳೆಯೋದು ಮಾಡೋದೆಲ್ಲ ಮಾಡಬಾರ್ದು.
ಹ್ಞೂ.
ಇದನ್ನು ಮುರಿದೋಗ್ಬಿಡುತ್ತೆ, ಇದು ಮುರಿದೋದ್ರೆ ವೇಸ್ಟ್.
ಹಾಗೆ ವಾಕೆಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಜಿಮ್ಗೆಲ್ಲ ಹೋಗಿ ಈಗ ತಿಂಡಿ ಮಾಡೋಣ ಅಂತ ಹೇಳಿ ಮನೆಗೆ ಬಂದು ಈಗ ರೊಟ್ಟಿ ಮಾಡ್ಕೊಂಡಿದ್ದು. ನಾನು ರೊಟ್ಟಿ ಮಾಡಿದೆ, ನಮ್ಮ ಮನೆಯವ್ರು ಬಂದ್ಬಿಟ್ಟು ಆಲೂಗೆಡ್ಡೆದು ಎಂಥದ್ದು ಗ್ರೇವಿ ಮಾಡ್ತೀನಿ ಅಂತ ಮಾಡಿದರು. ಪಟಾಣಿ ಎಲ್ಲ ಹಾಕಿ ತುಂಬಾ ಚೆನ್ನಾಗಿ ಬಂತು. ಇನ್ನೇನು ನಾಳೆ ನಾಡಿದ್ರಲ್ಲಿ ಹೊರಡಬೇಕಾಗಿತ್ತು. ಮಗನ ಅದಕ್ಕೆ ಸ್ವಲ್ಪ ಆಟಾಡ್ಸೋಣ ಅಂತ ಹೇಳಿ, ಅವನು ಮನೇಲಿ ಕೂತು ಕೂತು ಬೇಜಾರಾಗಿತ್ತಲ್ಲ, ಸೊ ಹಾಗಾಗಿ ಹೊರಗಡೆ ಕರ್ಕೊಂಬಂದು ಲಾನಿ ಬಿಟ್ಟಿದ್ವಿ. ಅವನಿದೆ ಫಸ್ಟ್ ಟೈಮು ಮಂಡಿ ಹಾಕ್ತಿರೋದಲ್ವ, ಸ್ವಲ್ಪ ನೋಡೋಣ ಕೆಳಗೆ ಬಿಟ್ಟು ಅಂತ ಹೇಳಿ ಬಿಡ್ತಾಯಿದ್ವಿ. ಅವನಿಗೆ ಚುಚ್ಚುತ್ತಲ್ಲ ಅದು, ಹಾಗಾಗಿ ಸ್ವಲ್ಪ ಮಂಡಿ ಹಾಕೋಕ್ಕಾಗಲಿ ಕೈ ಕಾಲು ಇಡೋಕ್ಕಾಗಲಿ ಹೆದ್ರುಕೊಳ್ತಾ ಇದ್ದಾನೆ.
ಏಯ್ ಪುಟ್ಟು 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 ಇಲ್ಲಿ ಬನ್ನಿ ಬನ್ನಿ ಬನ್ನಿ. ಅಯ್ಯೋ.
ಹಾಗೆ ನೈಟು ಒಬ್ಬರು ಫ್ರೆಂಡ್ನ ಇನ್ವೈಟ್ ಮಾಡಿದ್ದು ಮನೆಗೆ, ಅವ್ರು ಬರ್ತಾರೆ ಅಂದಿದ್ದಕ್ಕೆ ಕಡುಬು, ಬಿರಿಯಾನಿ ಮತ್ತು ಮೊಸರು ಗೊಜ್ಜು, ಪರೋಟ ಮತ್ತು ಬಟರ್ ಚಿಕನ್ ನಮಗಿಷ್ಟ ಅಂತ ಹೇಳಿ ಹೇಳಿ ಮಾಡ್ಕೊಂಡಿದ್ದು. ಅವರು ಕೂಡ ಬಂದು ಹೋದರು. ಆಮೇಲೆ ನಾವು ಊಟ ಮಾಡ್ಕೊತಾ ಇದ್ದೀವಿ. ಹಾಗೆ ಬೆಳಗ್ಗೆ ಆ್ಯಕ್ಚುಲಿ ನನಗೆ ಪ್ಯಾಕ್ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಅಂದರೆ ಏನೇನು ಅಡುಗೆ ತಿಂಡಿ ಏನಾದರೂ ಉಳಿದಿದ್ರೆ ಪ್ಯಾಕ್ ಮಾಡ್ಕೊಳ್ಳೋದು ಅಥವಾ ಅಡುಗೆ ಮಾಡೋದು, ತುಂಬ್ಕೊಳ್ಳೋದು, ಇವಂದು ಬಟ್ಟೆ ಬರೀ ಇದೇ ಆಗಿಬಿಡುತ್ತೆ ನನಗೆ. ಅದೆಲ್ಲ ತುಂಬಿಕೊಂಡು ಮತ್ತು ಇನ್ನು ರಾತ್ರಿ ಅಲ್ಲೇ ಹೊರಗಡೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ದೀವಿ.
ಈಗ ಬೆಂಗಳೂರು ಟು ಹಾಸನ ಹೋಗ್ತಾ ಇದ್ದು, ಇವತ್ತು ವೆಜ್ಜಿಗೆ ಬಂದಿದ್ದೀವಿ ನಾವು. ನಾನ್ ವೆಜ್ ತಿಂದು ತಿಂದು ಸಾಕಾಗಿ ವೆಜ್ಜಿಗೆ ಬಂದಿದ್ವಿ. ಯಾವುದೋ ಪಾಕಶಾಲೆ ಅಂತ ಐತಿ, ಇದು ಸೆಕೆಂಡ್ ಟೈಮ್ ಬಂದಿರೋದು. ಗೋಬಿ ತಗೊಂಡಿದ್ವಿ, ಚೆನ್ನಾಗಿದೆ ಕ್ರಿಸ್ಪಿಯಾಗಿ. ಹಾಗೆ ಪನ್ನೀರ್ ಟಿಕ್ಕ ಇಲ್ಲುಂಟು, ಲಾಸ್ಟ್ ಟೈಮ್ ತಿನ್ನೋಕೆ ಚೆನ್ನಾಗಿತ್ತು ಪನ್ನೀರ್ ಟಿಕ್ಕ. ಮತ್ತು ಒಂದು ಬಿರಿಯಾನಿ ಇಲ್ಲುಂಟು,
ಟೇಸ್ಟ್ ಚೆನ್ನಾಗಿದೆ, ಬಟ್ ಹೆವಿ ಕಾಸ್ಟ್ಲಿ.
ಟೇಸ್ಟ್ ಚೆನ್ನಾಗಿದೆ, ಹಾಂ, ಸ್ವಲ್ಪ ಕಾಸ್ಟ್ಲಿ.
ನಾನು ವೆಜ್ ಮಟನ್ ಬಿರಿಯಾನಿಗಿಂತನೂ ಕಾಸ್ಟ್ಲಿ ಇದು.
ಪನ್ನೀರ್ ಟಿಕ್ಕ. ನಾವು ವೆಜ್ಜಿಗೆ ಬಂದಿದ್ದು ನಾನ್ ವೆಜ್ ಥರ ಇರಬೇಕು ನಮಗೆ ತಿನ್ನೋಕ್ಕೆ.
ಸಖತ್ತಾಗಿದೆ ಅಲ್ವಾ? ಪನ್ನೀರ್ ಟಿಕ್ಕಾ ನೋಡಿಲ್ಲ ಹೆಂಗಿದೆ ಅಂತ.
ತಿನ್ನೋಕ್ಕೆ ಚೆನ್ನಾಗಿ ತಿನ್ನು ನೋಡಿ. ನನ್ನ ಪಾಪು ಎತ್ಕೊಂಡು ಆ ಕಡೆ ಈ ಕಡೆ ತಿರ್ಗಂಗಿಲ್ಲ, ಬಿಸಿ ಇದೆ.
ಹ್ಞೂ, ಚೆನ್ನಾಗಿದೆಯಾ? ಹೌದಾ,
ಚೆನ್ನಾಗಿದೆ,
ಚೆನ್ನಾಗಿ ಇಷ್ಟವ್ರು ಮಾತ್ರ. ಎಷ್ಟು 6 ಪೀಸ್ ಅಷ್ಟೇ ಬಂದಿದ್ದು, 8 ಪೀಸು, 8 ಪೀಸು.
ಅದು ನೋಡಿ, ಇದೆ ಒತ್ತಿದೆಯಲ್ಲ ಸೈಡ್ ಸೈಡು, ಆ ಹೊಗೆದು, ಆ ಹೊಗೆ ಚೆನ್ನಾಗಿದೆ, ಬಾಯಿಗೆಲ್ಲ ತಿನ್ನಂಗೆ ಆಗ್ತದೆ ಟೊಮೆಟೊ ಜೊತೆ.
ಅದೇ ಚಂದ. ಹಾಂ, ಹ್ಞೂ
ನೋಡಕ್ ಚೆನ್ನಾಗಿದೆ,
ಸಖತ್ತಾಗಿದೆ ವೆಜ್ಜು.
ಬಿಸಿ ಬಿಸಿ ಚೆನ್ನಾಗಿದೆ. ಬಟ್ ಅದೇ ನಮಗೆ ಉಪ್ಪು ಖಾರ ಅಲ್ಲ, ಖಾರ ಸ್ವಲ್ಪ ಕಡಿಮೆ ಇದೆ.
ನಮಗೆ ಕಡಿಮೆ ಇದೆ.
ಚೆನ್ನಾಗಿದೆ ಇದು ಒಂಥರ. ಪುದೀನ ಜಾಸ್ತಿ ಹಾಕಿದ್ದಾರೆ. ಪಾತ್ರೆ ಕೊಡು, ನಿಂದು ಪಾತ್ರೆ ಕೊಡು. ಹಾಗೆ ಸ್ವಲ್ಪ ಹಾಸನಲ್ಲಿ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಹೊರಡ್ತಿದ್ದು. ಈಗ ವೆದರ್ ಚೇಂಜ್ ಆಗಿದೆ ಅಲ್ವಾ, ಕೋಲ್ಡ್ ಇರೋದ್ರಿಂದ ನನಗೂ ಸ್ವಲ್ಪ ಶೀತ ಆಗಿದೆ. ಹಾಗಾಗಿ ಅಮೃತ್ ನೋನಿಯವರ ಡೀಪ್ ಬ್ರೀತ್ ತಗೊಳ್ತಾ ಇದ್ದೀನಿ. ಈ ಸಮಯದಲ್ಲಿ ತುಂಬ ಜನಕ್ಕೆ ಬ್ರಾಂಕೈಟಿಸ್, ನೆಗಡಿ, ಒಳಕೆಮ್ಮು ಹಾಗೆ ಶಾರ್ಟ್ನೆಸ್ ಬ್ರೀತಿಂಗ್ ಆಗ್ತಾ ಇರುತ್ತೆ. ಈ ಕೋಲ್ಡ್ ವೆದರ್ಗೆ ಇದನ್ನು ನೆಗ್ಲೆಕ್ಟ್ ಮಾಡಿದರೆ ವೈರಸ್ ಫಾಸ್ಟಾಗಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇದನ್ನು ಕುಡಿತಿದ್ದಾಗೇ ಒಳಗಿಂದ ಒಂಥರ ಮಿಂಟ್ದು ಫ್ರೆಶ್ ಫೀಲ್ ಆಗ್ತಾ ಹೋಗುತ್ತೆ. ನಿಮಗೂ ಏನಾದರೂ ಕೆಮ್ಮು, ಶೀತ, ನೆಗಡಿ ಏನಾರಾದರೆ ವರಿ ಮಾಡೋ ಅಗತ್ಯ ಇಲ್ಲ. ಅಮೃತ್ ನೋನಿ ಡೀಪ್ ಬ್ರೀತ್ನ ತಗೊಳ್ಳಿ. ಇದರಲ್ಲಿ ಪುಷ್ಕರ ಮೂಲ ಮತ್ತು ವಸ ಇರೋದ್ರಿಂದ ಇನ್ಸ್ಟೆಂಟ್ ಆಗಿ ರಿಲೀಫ್ ಕೊಟ್ಟು ಸುಲಭವಾಗಿ ಉಸಿರಾಡಲು ಸಹಾಯ ಮಾಡುತ್ತೆ. Amrit noni deep breathe 100% safe ಇರುತ್ತೆ. ಹಾಗೆ GMP ಮತ್ತು ಆಯುಷ್ ಸರ್ಟಿಫಿಕೇಟ್ ಕೂಡ ಪಡ್ಕೊಂಡಿದೆ. ಲಂಗ್ಸ್ ಇನ್ಫೆಕ್ಷನ್ ಮತ್ತು ಅಸ್ತಮಾ ಇರೋರು 5 ml daily 3 time ತಗೊಂಡ್ರೆ ಗುಣ ಆಗ್ತೀರಾ. ಹಾಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಡಾಕ್ಟರ್ ಫ್ರೀ ಕನ್ಸಲ್ಟೇಷನ್ ತಗೊಂಡು ಆ ನಂತರ ಅಮೃತ್ ನೋನಿ ಡೀಪ್ ಬ್ರೀತ್ ಆರ್ಡರ್ ಮಾಡ್ಕೊಳ್ಳಿ. ಫ್ರೀ ಹೋಮ್ ಡೆಲಿವರಿ ಕೂಡ ಸಿಗುತ್ತೆ.
ನೈಟು ಹಾಸನ್ ರೀಚ್ ಆದ. ಇದು ನೆಕ್ಸ್ಟ್ ಡೇ ಹಾಸನಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಬಂದಿದ್ದೆ. ಹಾಗೆ ಇಲ್ಲಿ ತಾಳೆ ಹಣ್ಣು ತಿನ್ನೋಣ ಅಂತ ಹೇಳಿ ನಿಂತಿದ್ವಿ.
ಈ ಬಿಳಿ ತೆಗಿಬೇಕಾ, ತಿನ್ಬೇಕಾ?
ಬಿಳಿ ತಿನ್ಬೇಕು, ತೆಗಿಬೇಕು.
ತೆಗಿಬೇಕಾ?
ಚೆನ್ನಾಯ್ತಾ?
ಇನ್ನೂ ತಿಂದೇ ಇಲ್ಲ ರೀ.
ಲೀಚಿ ಲೀಚಿ ಥರ.
ಇದನ್ನು ಅವರೇ ತೆಗೆದು ಕೊಡ್ಬೇಕಪ್ಪ.
ಇವರೇ ನಮ್ಮ ಓಲೆ ಚುಚ್ಚಿದ್ದು ಕಿವಿಗೆ, ಮಗಿಗೆ.
ಕೇಳಿದ್ರೆ ಯಾರಾದ್ರು?
ಎಷ್ಟಿದೆ ರೇಟ್ ಗೋಲ್ಡು?
ಜಾಸ್ತಿ ಆಗಿದೆ, ಕಡಿಮೆ ಆಗಿದೆ?
ನನ್ನ ಮಗನಿಗೆ ನನ್ನ ಕಡೆಯಿಂದ ಏನಾದರೂ ಒಂದು ಗೋಲ್ಡ್ ಕೊಡಿಸ್ಬೇಕು ಅಂತ ಆಸೆ ಇತ್ತು. ಹಾಗಾಗಿ ಒಂದು ಸರ ತಗೊಳ್ಳೋಣ ಅಂತ ಹೇಳಿ ಬಂದಿದ್ದೇನೆ. ಅಂದರೆ ನವರತ್ನ ಸರ ತಗೊಳ್ತಾ ಇದ್ದೀನಿ. ಅಂದರೆ ನನ್ನ ಮಗನಿಗೆ ಯಾವ್ದು ಸೂಟ್ ಆಗುತ್ತೆ ಆ ಹರಳು ಇತ್ತು. ಮತ್ತು ಜೊತೆಗೆ ಕಲರ್ ಕಲರ್ ನನ್ನ ಮಗಳು ಒಂದಿನ ಹಾಕೊಬೋದು, ನಾನು ಹಾಕೋಬೋದು ಅಂತ ತಗೊಂಡೆ ಅಷ್ಟೇ.
ಆ್ಯಕ್ಚುಲಿ ನಾನು ಅವತ್ತೊಂದು ದಿವಸ ನೋಡ್ಕೊಂಡಿದ್ದೆ ಸರ, ನಾನು ಒಂದು 2 ಸರಿ ನೋಡ್ಕೊಂಡಿದ್ದೆ. ಬಟ್ ಇದು ಗೋಲ್ಡ್ ರೇಟ್ ನೋಡಿ ತಗೊಳ್ಳೋಣ ಅಂತ ಹೇಳಿ ಬಂದೆ. ನಾನು ನನ್ನ ಮಗನಿಗೆ ಅಂತ ಇಷ್ಟಪಟ್ಟು ತಗೊಳ್ತಾ ಇರೋದು. ಅದೇನು ನನಗೆ ಪ್ರೆಗ್ನೆಂಟಲ್ಲಿ ನೀ ಕೆಲಸ ಐತಿ, ಏನು ಮಗ ಆಗಿದ್ರೆ ಏನು, ಮಗಳಾದರೆ ಹೇಗೆ ಅಂತ. ಆದರೆ ನಾನು ಇದು ಬರುತ್ತಲ್ಲ, ಅದೆಂತ ಬರುತ್ತಲ್ಲ ಕಾಳ್ದು ಅಲ್ಲ, ಅದಕ್ಕೆ ಏನಂತಾರೆ?
ಎಂಥದ ಕಾಳು? ಬೇಳೆಕಾಳು.
ಏ ಅಲ್ಲ ರೀ, 1 2 ಅಂತ ಹೇಳ್ತಾ ಇರ್ತಾರಲ್ಲಿ ಜಪಮಣಿಗಳು.
ಅದಾ ಇದ್ರ ಕಾಳು, ಯಾವುದು ನನಗೆ ಬೈ ಗೊತ್ತಿಲ್ವಲ್ಲ, ಅದು ಯಾವ್ಯಾವ ರುದ್ರಾಕ್ಷಿ
ಅದಕ್ಕೆ ರುದ್ರಾಕ್ಷಿದೆ ನನ್ನ ಮಗನಿಗೆ ಮಾಡಿಸ್ಬೇಕಂತ ಆಸೆ ಇತ್ತು. ಬಟ್ ಅದು ತಿಂದರೆ ನಾನ್ ವೆಜ್ ಎಲ್ಲ ತಿನ್ನಂಗಿಲ್ಲ ಅಂತ ತಗೊಂಡೆ. ಸೊ ಹಾಗಾಗಿ ನವರತ್ನ ಇರಲಿ ಅಂತ ತಗೊಂಡೆ. ನಂಗೆ ಆಸೆ ಇತ್ತು ಸ್ವಲ್ಪ ನನ್ನ ಕಡೆಯಿಂದ ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು. ಮತ್ತು ಅದಕ್ಕೆ ಒಂದು ಪೆಂಡೆಂಟ್ ಹಾಕ್ಬಿಟ್ಟು ಬಂದಿದ್ದೀನಿ. ಅದು ಒಂದು ಸ್ವಲ್ಪ ಗೌಡ್ರು ಅಂತ ಹಾಕ್ಸ್ತಾ ಇದ್ದೀನಿ. ಯಾಕಂದರೆ ನನ್ನ ಮಗನ ತುಂಬ ಜನ ಯಾರು ಫೋನಲ್ಲಿ ಕೇಳೋದಿದ್ರು ಮರಿಗೌಡ್ರು ಏನು ಮಾಡ್ತಿದ್ದಾರೆ ಅಂತ ಕೇಳ್ತಾರೆ. ಇಲ್ಲ ಸಿಕ್ಕಿದ್ರು ಮರಿಗೌಡ್ರು ಬಂದರು ಗೌಡ್ರು ಅಂತಾರೆ. ಅದೇನೋ ಒಂಥರ ನಂಗೆ ಖುಷಿ ಆಯಿತು. ಎಲ್ಲರೂ ಪ್ರೀತಿಯಿಂದ ಗೌಡ್ರು ಅಂತ ಕರೀತಾರೆ. ನಮ್ಮನೆಯವ್ರಿಗೂ ಅಷ್ಟೇ, ನನ್ನ ಮಗನಿಗೂ ಅಷ್ಟೇ. ಹಾಗಾಗಿ ಆ ಖುಷಿಯಿಂದ ಗೌಡ್ರು ಅಂತಲೇ ಹಾಕಿಸ್ಬೇಕು ಅಂತಲೇ ಆಸೆಯಿಂದ ಪೆಂಡೆಂಟಲ್ಲಿ ಹಾಕಿಸ್ತಾ ಇದ್ದೀನಿ. ನಮ್ಮನೆಯವ್ರು ಬೇಡ ಅಂತ ಹೇಳಿದರು. ಈಗ ಯಾರೇ ಆದ್ರೂ ದೌಲತ್ತಲ್ಲಿ ಬಂದು ಗೌಡ ಅಂದ್ರೂ ಗೌಡ್ರು ಅಂದ್ರೂ ಅದೇನೋ ಒಂಥರ ಅದಕ್ಕೆ ಗೌಡ್ರು ಅನ್ನೋ ಒಂದು ಪದಕ್ಕೇನೆ ತುಂಬ ಬೆಲೆ ಇದೆ, ಏನೋ ಒಂಥರ ಗಟ್ಸ್ ಇದೆ ಅಂತ ಅನ್ನಿಸ್ತು. ಹಾಗಾಗಿ ಗೌಡ್ರು ಅಂತ ಹಾಕಿಸ್ತಾ ಇದ್ದೀನಿ ನನ್ನ ಮಗಳಿಗೆ. ಈಗ ಕೊಟ್ಬಿಟ್ಟು ಬಂದಿದ್ದೀನಿ. ಕನ್ನಡದಲ್ಲಿ ನೀಟಾಗಿ ಅದ್ರ ಮೇಲೆ ಡಿಸೈನ್ಸ್ ಎಲ್ಲ ಬರುತ್ತೆ. ಅದೆಲ್ಲ ಯೋಚನೆ ಮಾಡಿ ಡಿಸೈನ್ ಬೇಡ, ಪ್ಲೈನಾಗಿ ಇರಲಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ಬಂದಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ನಾನು ಅಂದ್ಕೊಂಡ.
ನೋಡಿ, ಇದೇ ಪೆಂಡೆಂಟ್ ಅದು ಗೌಡ್ರು ಅಂತ ಹೇಳಿ ಈ ಥರ ಬಂದಿದೆ. ತುಂಬಾ ಚೆನ್ನಾಗಿ ಬಂದಿದೆ. ನಾನು ಹೇಗೆ ಹೇಳಿದ್ದೆ ಅದೇ ಥರ ಮಾಡಿಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. ನನ್ನ ಮಗನಿಗೆ ಇದೆಲ್ಲ ಹಾಕಿ ಒಂದು ಫೋಟೋ ಶೂಟ್ ಮಾಡಿಸ್ಬೇಕು ಅಂತ ಹೇಳಿ ಫೋಟೋ ಶೂಟ್ ಮಾಡಿಸಿದೆ. ಇದನ್ನು Pooja K Raj ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಹೋಗಿ ಚೆಕ್ ಮಾಡ್ಬೋದು. ಹಾಗೆ ಅದೆಲ್ಲ ಮುಗಿಸ್ಕೊಂಡು ಅಕ್ಕನ ಮನೆಗೆ ಬಂದು ಮಕ್ಕಳಿಬ್ಬರು ಮಲಗಿಬಿಟ್ಟಿದ್ದಾರೆ. ಕಳ್ಳ ಅಲ್ಲಿ ತೋರ್ಸದವ ಪಾಪು ಅವ್ರನ್ನ ತೋರಿಸಿ. ನಮ್ಮ ಚಿಕ್ಕವಂಗಂತೂ ಪಾಪಣಿ ಅಂದರೆ ತುಂಬ ಇಷ್ಟ. ಅವ್ರು ನಾವು ಬರೋದು ಗೊತ್ತಿಲ್ಲ.
ಇಲ್ಲಿ ನೋಡು. ಹಾಯ್ ಮಗಳು, ನಾನು ಕುಚ್ಚಿ ಅಕ್ಕನ ಎದುರಿಸ್ತಾಳ ಮಗನ, ಪಾಪ ಕಣವ. ಅಕ್ಕ ಎಷ್ಟು ದಿನ ಆಗಿತ್ತೆ ಅಕ್ಕ ನಿನ್ನ ನೋರೇ. ಅಯ್ಯೋ, ಎಷ್ಟೊತ್ತಿಗೆ ಮಲಗಿದ್ದವ? ಈಗ ಎದೆಲ್ಲ ಟೈಮಾ? ಆಯ್ ಚಿಕ್ಕಮ್ಮ, ಅಕ್ಕ ಪಾಪ ಅಕ್ಕ ಅಲ್ವಾ ಮಗನೇ? ಈಗ ಎಬ್ರುತ್ತಾನೆ, ಮೂಗೊಳಕ್ಕೆ ಕೈ ಹಾಕ್ತಾನೆ.
ನೋಡಿ, ನಮ್ಮ ಚುಪ್ಪಿ ನೋಡ್ತಾ ನೋಡ್ತಾನೆ ಎಷ್ಟು ದೊಡ್ಡ ಹುಡುಗ ಹೋಗ್ಬಿಟ್ಟಿದ್ದಾನೆ. ಆದರೆ ಇನ್ನೂ ಕಪ್ಪಿ ಬುದ್ಧಿ ಹೋಗಿಲ್ಲ. ಕೀಟ್ಲೆ ಮಾಡೋದು, ಜಗಳ ಮಾಡೋದು ಇನ್ನೂ ಅದೆಲ್ಲ ಇದೆ. ಬಟ್ ನೋಡೋಕೆ ಮಾತ್ರ ದೊಡ್ಡ ಹುಡುಗನಂಗೆ ಕಾಣಿಸ್ತಿದ್ದಾನೆ. ನೋಡಿದರೆ ಹೊಟ್ಟೆ ಉರಿಯುತ್ತೆ, ಮಕ್ಕಳು ಎಷ್ಟೆಷ್ಟು ಬೇಗ ದೊಡ್ಡವರಾಗ್ತಾರೆ ಅಲ್ವಾ ಅಂತ. ನನ್ನ ಮಗಳು ಅಷ್ಟೇ ಈಗ ತುಂಬ ದೊಡ್ಡವಳಾಗ್ಬಿಟ್ಟಿದ್ದಾಳೆ, ಎತ್ಕೊಳ್ಳೋಕೆ ಆಗಲ್ಲ ಪಾಪ. ನೋಡ್ತಾ ಇದ್ರೆ ಒಂದೊಂದು ಸರಿ ಹೊಟ್ಟೆ ಉರ್ದು ಬಿಡುತ್ತೆ, ಇನ್ನು ಎತ್ಕೊಳ್ಳೋಕೆ ಆಗಲ್ವಲ್ಲ ಲೈಫಲ್ಲಿ, ಇನ್ನು ನಮ್ಮ ಮಕ್ಕಳು ಅಷ್ಟು ದೊಡ್ಡವರಾಗ್ಬಿಟ್ಟಿದಾರಲ್ಲ ಅಂತ. ಹಾಗೆ ಮಕ್ಕಳೆಲ್ಲನೂ ನೋಡಿಕೊಂಡು, ಇನ್ನು ನನ್ನ ಮಗಳೇನು ನೋಡಿ ಒಂದು ವಾರ ಆಗಿತ್ತಲ್ಲ, ಅವಳು ಏನೇನೋ ಹೇಳಿದ್ಲು, ಅದೆಲ್ಲ ತಗೊಂಡು ವಡೆ ತಗೊಂಡು ಒಂದು ಐಸ್ ಕ್ರೀಮ್ ಹೇಳಿದ್ದು ಐಸ್ ಕ್ರೀಮ್ ತಗೊಂಡೆಲ್ಲ ಹೊರಟಿದ್ದೀವಿ.
ಹಾಗೆ ಅದೆಲ್ಲ ತಗೊಂಡು ಇಲ್ಲಿ ಬಜ್ಜಿ ಬೋಂಡ ಎಲ್ಲ ಈಗ ತಗೊಂಡು ಆಫೀಸಿಗೆ ಹೊರಟು.
ಇವಾಗ ಪಕ್ಕದ ಮನೆಗೆ ಹೋಗಿತ್ತು, ಭುವನ್ ಮನೆಗೆ ಈಗ ಬರ್ತಾ ಇದೆ ನಮ್ಮ ಕಾರ್ ಸೌಂಡ್ ಕೇಳಿ.
ನನ್ನ ಮಗಳು ಬಂತು, ಒಂದು ವಾರ ಆಗಿತ್ತೆ ನನ್ನ ಮಗಳು ನೋಡಿ.
ಇವರು ಎಲ್ಲಿ ನೋಡಿದ್ದಿ ಮನೆ ನೋಡಿದ್ದೀವಿ ಹಂಗೆ.
ಬಿಡ್ಬೇಡ ಮಗಳು,
ಹ್ಞೂ, ಆಯ್ತು ಆಯ್ತು, ನಾವೇ ಇಟ್ಕೊತೀವಿ.
ಇಟ್ಕೊಳ್ಳಿ, ಅವಳು ಬೀಳಿಸ್ಬಿಡ್ತಾಳೆ ಅಂತ.
ಬಿಡಿ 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 ಬಿಡಿ. ಮತ್ತೆ ಕಪ್ಪಾಗಿದ್ದಿಲ್ಲ.
ಎಷ್ಟು ದಿನ ಆಗಿತ್ತು ಡ್ಯಾಡಿ ನೋಡಿ.
ಇಲ್ಲೂ ಸುತ್ತಮುತ್ತ ಗಾಬರಿ ಗಾಬರಿಯಾಗಿ ನೋಡ್ತಾವನೆ.
ಒಂದ್ಸಲ ಎಲ್ಲ ಹೋಗಿರ್ಬೇಕು, ಮುಳುಗೋಗಿರ್ಬೇಕು.
ಹಾಗೆ ಫಸ್ಟ್ ಕ್ರೈಯಿಂದ ಬ್ಯಾಗು ಮತ್ತು ನನ್ನ ಮಗನಿಗೆ ಬಟ್ಟೆ ಎಲ್ಲ ತೆಗೆದುಕೊಂಡಿದ್ದೆ. ಅಕ್ಕನ ಮನೇಲಿತ್ತಲ್ಲ ಪಾರ್ಸಲ್ ಎಲ್ಲ ತೊಗೊಂಡು ಈಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ.
ಅವನಿಗೆ ಫುಡ್ಡು ಎಲ್ಲ ತುಂಬ್ಕೊಂಡು ಹೋಗೋಕ್ಕೆ ಫುಡ್ಡು, ವಾಟರ್ ಬಾಟ್ಲು, ಬಟ್ಟೆಗಳು ಪಟ್ ಅಂತ ಕೈಗೆ ಸಿಗಂಗೆ ತಗೊಂಡು ಹೋಗೋಕ್ಕೆ ಚೆನ್ನಾಗಿದೆ. ಅಗ್ಲಗ್ಲ ತಗೊಂಡಿದ್ದೀನಿ. ಮೊದಲು ಇದೇ ಥರ ಸ್ಕೂಲ್ ಬ್ಯಾಗ್ಗಳು ಬರ್ತಾ ಇದ್ದಲ್ಲ, ಅವಾಗೆ ಚೆನ್ನಾಗಿತ್ತು. ಈ ಉದ್ದದಲ್ಲಿ ಚೆನ್ನಾಗಿ ಕಾಣಿಸ್ತಿದೆ. ನನ್ನ ಮಗನಿಗೆ ಕರೆಕ್ಟಾಗಿದೆ, ನನ್ನ ಮಗಳಿಗೆ ಕರೆಕ್ಟಾಗುತ್ತೆ ಇದು. ಆ್ಯಕ್ಚುಲಿ ನಾನು ಈ ಸರದ ಮೇಲೆ ಹಾಕೋಬೋದಲ್ಲ ಡ್ರೆಸ್ಸಿಗೆ ಅಂತೇಳಿ ತಗೊಂಡೆ. ಹಾಗೆ ಸ್ವಲ್ಪ ಇವತ್ತು ಏನೇನೋ ತರಿಸಿದ್ದೆ ಫಸ್ಟ್ ಕ್ರೈಯಿಂದ, ಇದು ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು.
ಆ್ಯಕ್ಚುಲಿ ನಾನು ಗೋಲ್ಡ್ ಚೈನ್ ತೊಗೊಂಡಿದ್ದೀನಲ್ಲ, ಅದು ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಆ ಥರ ಇಷ್ಟ ಆಗಲ್ಲ, ಅವ್ರಿಗೆ ಫುಲ್ ಗೋಲ್ಡ್ ಇರಬೇಕು. ನೋಡಿ ನನ್ನ ಮಗಳು ನಮ್ಮ ಮನೇಲಿ ಒಂದು 2 ರ್ಯಾಬಿಟ್ ತೊಗೊಬಿಟ್ಟು ಬಂದಿದ್ದೆ, ತರಗ ಮೂಲ ಅಪ್ಪಪ್ಪಂಗೆ ತೋಟದಲ್ಲಿ ಸಿಕ್ಕಿತ್ತು ಅಂತ ಹೇಳ್ಬಿಟ್ಟು. ಅದನ್ನು ಒಂದು ನಮ್ಮ ನಾಯಿ ಇಟ್ಕೊಂಡ್ಬಿಟ್ಟು ಒಂದು ಸತ್ತೋಗ್ಬಿಡ್ತು. ಹಾಗಾಗಿ ನನ್ನ ಮಗಳು ಎಷ್ಟು ದುಃಖ ಗೊತ್ತಾ ನನ್ನ ಮಗಳಿಗೆ, ಗೋಳಾಡ್ತಿದ್ದೆ. ನಾನು ಅಷ್ಟೇ ಚಿಕ್ಕದ್ರಲ್ಲಿ ಹಿಂಗೆ ಮಾಡ್ತಾಯಿದ್ದೆ, ಏನಾದ್ರು ಹಸು ಆಗಲಿ ಕರು ಆಗಲಿ ನಾಯಿ ಮರಿ ಆಗಲಿ ಏನಾದ್ರು ತೊಗೊಂಬಂದಿದ್ದು ಪ್ರಾಣಿಗಳು ಸತ್ತೋಗ್ಬಿಟ್ರೆ ಹೀಗೆ ಗೋಳಾಡ್ತಾಯಿದ್ದೆ. ಅದಕ್ಕೆ ಅವ್ರ ಅಣ್ಣಂಗೆ ಹೇಳ್ತಿದ್ದಲ್ಲ, ಅಣ್ಣ ನೀನಾದರೂ ತೊಗೊಂಡೋಗು, ಇಲ್ಲಿದ್ದರೆ ಸತ್ತೋಗ್ತವೆ, ನೀನಾದರೂ ತಗೊಂಡೋಗಲ್ಲಿ ಚೆನ್ನಾಗಿ ಸಾಕೊಳ್ಳು ಅಂತ.
ಕರ್ಕೊಂಡು ಹೋಗೋಣ.
ಆಯ್ತು, ಇನ್ನೊಂದು ಇದೆಯಲ್ಲ ಬಿಡು, ನೀಟಾಗಿ ನೋಡ್ಕೊಳ್ಳೋಣ.
ಸಮೃದ್ಧಿ ಅಣ್ಣ ಅಜ್ಜಿಗೆ ಹೇಳು, ನಾಳೆ ಹಸರಿಗೆ ಹೋಗೋದನ್ನ ಬಿಟ್ಟು ಬರಕ್ಕೆ. ಅಲ್ಲಿ ನಿಮ್ಮ ಹತ್ರ ಹೊಸ ನಾಯಿ ತಗೋಬಿಟ್ಟ ಅದು ಸಾಯ್ಸಕ್ಕುತ್ತೆ.
ಮರಿ ಬೇಕಾದಕ್ಕೆ ಅಭ್ಯಾಸ ಮಾಡ್ತೀವಿ ಆಗಲೇ, ಆಗ ದೊಡ್ಡದ ಮೇಲೆ ಏನು ಮಾಡೋದು.
ಅದಕ್ಕೆ ರ್ಯಾಬಿಟ್ಗಳೆಲ್ಲ ಅಭ್ಯಾಸ ಮಾಡ್ಕೊಳ್ಳೋದು ನಾಯಿ ಬೆಕ್ಕುಗಳು ಅಷ್ಟೇ. ರ್ಯಾಬಿಟ್ಗಳು ಅಂದರೆ ಎಷ್ಟು ಚಿಕ್ಕ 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 ಪ್ರಾಣಿ. ನಾಯಿಗಳಂದ್ರೆ 1000 ವರ್ಷದವರೆಗೂ ಇರ್ತವೆ, ರ್ಯಾಬಿಟ್ಗಳಂದ್ರೆ.
ಹಾಗೆ ಈಗ ಬೇಸಿಗೆ ಟೈಮ್ ಅಲ್ವಾ, ತುಂಬ ಸೆಕೆ ಆಗ್ತಾ ಇರುತ್ತೆ, ಕಾಫಿ ಬೆಳೆ ಎಲ್ಲ ಒಣಗಾಕಿರ್ತೀವಿ. ಹಾಗೆ ಪಪ್ಪಂಗೆಲ್ಲ ಜ್ಯೂಸ್ ಮಾಡಿದ್ದೆ, ಇಡ್ಲಿಕಾಯಿ ಜ್ಯೂಸು. ನನ್ನ ಮಗಂಗೂ ಕೆಮ್ಮು ಶೀತ ಸ್ವಲ್ಪ ನೆಗಡಿ ಆಗಿತ್ತು, ಆದ್ರೂ ಒಂಚೂರು ಟೇಸ್ಟ್ ತೋರಿಸ್ಬಿಟ್ಲು ನನ್ನ ಮಗಳು. ಅದು ಯಾರು ಕುಡಿಯೋಕ್ಕೆ ಬಿಡ್ತಿಲ್ಲ ಯಾರನ್ನೂ ಕೂಡ ಜ್ಯೂಸನ್ನ, ಎಲ್ಲ ಕೈ ಹಾಕಿ ಎಳೆಯೋದು ಕುಡಿಯೋದು. ನೋಡಿ ನಮ್ಮ ಪಪ್ಪ ಅಮ್ಮನೂ ಸೇರ್ಕೊಂಡು ಏನು ಮಾಡ್ತಾಯಿದ್ದಾರೆ ಅಂದರೆ ಅದು ಆಡೋದು ನೋಡಿದರೆ ಖುಷಿ. ಸಣ್ಣ ಮಕ್ಕಳು ಫಸ್ಟ್ ಟೈಮು ಏನಾದರೂ ಟ್ರೈ ಮಾಡುವಾಗ ಒಂಥರ ಖುಷಿ ಖುಷಿಯಾಗಿ ಆಡ್ತಾರಲ್ಲ, ನೆಗ್ ನೆಗ್ ಕುಡಿತಿದ್ದೆ ನನ್ನ ಮಗನ. ನನ್ನ ಮಗ ಬಾಯಿ ಹಾಕೋ ಬದಲು ಬಾಯಿ ಮೂಗು ಎಲ್ಲ ಒಟ್ಟಿಗೆ ಹಾಕಿ ಕುಡಿಯೋದು ಎಲ್ಲ ಮಾಡ್ತಾಯಿದ್ದೆ. ಅದು ನೋಡೋಕ್ಕೆ ಚೆನ್ನಾಗಿತ್ತು.
ಕೈ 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 ಕೈ.
ಮೂಗು ಮೂಗು
ಮೂಗು ಸೇರ್ಸ್ ಕುಡಿತಾವನೆ ನೋಡಿಲಿ. ಬಿಡ್ಲಾ ಬೇಡ, ನೀ
ಮೂಗು ಮೂಗು ಎಷ್ಟಾವನೆ.
ಮೂಗು ಸೇರ್ ಕುಡಿತಾವನೆ ನೋಡಿಲಿ.
ಸಾಕು ಮುಗ್ನಿ,
ಸಾಕು ಮನೆ, ಸಾಕು ಮನೆ.
ಸಾಕು ಮುಗ್ನಿ. ಮಧ್ಯಾಹ್ನ ಆಗಿತ್ತಲ್ಲ, ಇನ್ನು ನನ್ನ ಮಗ ನಿದ್ದೆ ಮಾಡೋ ಟೈಮು, ಹಾಗಾಗಿ ಅಮ್ಮ ಮಲಗಿಸ್ತೀನಿ ಅಂತ ಹೇಳಿ ಮಲಗಿಸ್ತಾ ಇದ್ರು. ಇನ್ನು ಅಮ್ಮ ಮಲಗಿಸುವಾಗ ನಾನು ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಮುಗಿಸ್ಕೊಳ್ತಾ ಇದ್ದೆ. ಹಾಗೆ ಮಗ್ಗೇಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ನಳಿನಿ ಆಂಟಿ ಪಾರ್ಲರಲ್ಲಿ ಅಲ್ಲಿಗೆ ಬಂದಿದ್ದೆ. ಹಾಗೆ ಅಮ್ಮ ಮೂಗ್ನತ್ತು ಚೇಂಜ್ ಮಾಡಬೇಕಾಗಿತ್ತು, ಹಾಗೆ ಮೂಗ್ನತ್ತು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಮಗ್ಗಿಗೆ ಬಂದಿದ್ದು. ಥರ ಥರದ ಮೂಗ್ನತ್ತೆಲ್ಲ ಇರುತ್ತಲ್ವ, ನಮ್ಮಮ್ಮ ದಿನ ಅಮ್ಮಂಗೆ ಸ್ವಲ್ಪ ಮೂಗ್ನತ್ತು, ಕಾಲು ಚೈನು, ಕಾಲುಂಗುರ ಇಂಥವು ತುಂಬ ಇಷ್ಟ. ವರ್ಷಕ್ಕೊಂದೊಂದು ಸರಿ ಚೇಂಜ್ ಮಾಡ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಅಮ್ಮ ಇನ್ನು ಕೊಟ್ಟಿದ್ರು ತೊಗೊಬಿಟ್ಟು ಬಾ ಅಂತ ಹೇಳಿದರು, ಹಾಗಾಗಿ ಬಂದಿದ್ವಿ ಇಲ್ಲಿ. ನನ್ನ ಮಗನಿಗೂ ಇಲ್ಲೇ ನಾನು ಕಾಲುಂಗುರ ತಗೊಂಡಿದ್ದು ಕೂಡ ಇಲ್ಲೇ. ಹಾಗೆ ಅವರು ಕೂಡ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾರೆ ಅಂತ ಹೇಳಿದರು. ತುಂಬ ಖುಷಿ ಆಯಿತು. Thank you so much. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋದ್ರೊಳಗೆ Typical kannadiga ಅವರು ಮತ್ತು Kithadi Kiran ಅಣ್ಣ ಹಾಗೆ ದ ವಂಟಿ ಟ್ರವರ್ ಶಶಾಂಕ್ ಅವರು ಕೂಡ ಬಂದಿದ್ದರು. ತುಂಬಾ ಖುಷಿ ಆಯಿತು.
ನಿಮ್ದು ಶಾರ್ಟ್ ಮೂವಿ ಚೆನ್ನಾಗಿದೆ, ನಾವು ಇನ್ನೊಂದ್ಸಲ ಬರ್ತೀವಿ, ಎಲ್ಲ ಸೇರ್ ಮಾಡೋಣ.
ನನಗೆ ಹಾಸನದಲ್ಲಿ ಫೋನ್ ಮಾಡಿದ್ರು, ಬರ್ತೀನಿ ಅಂದ್ರು, ಮತ್ತೆ ಫೋನ್ ಮಾಡ್ತೀನಿ ಅಂದ್ರು, ಅಷ್ಟರೊಳಗೆ ಬಂದೇ ಇದಾರೆ ಸೀದಾ.
ಅಂಕಲ್ ಬಂದಿದ್ ನೋಡ್ ನಂಗೆ ಗಾಬರಿ ಆಗ್ಬಿಡ್ತು.
ಎಲ್ಲ ಹಾಕ್ಬಿಡ್ತಾರೆ ಅಂತನಾ?
ಇದ್ಯಾರಪ್ಪ ಗೌಡ್ರು ಹಿಂಗ್ ಬರ್ತಾರೋ, ಒಡಗಿಡ್ಬಿಟ್ರೆ ಕಷ್ಟ ನಮ್ಗೆ ಅಂತ.
ಅವ್ರು ಆಕ್ಚುಲಿ ಹೋಯ್ತಾ ಇರ್ತಾರೆ ತಗೊಂಡು ಕುತ್ಕೊಂಡು.
ಅದಕ್ಕೆ ಹಿಂದೆ ಬಂದ್ಬಿಟ್ಟೆ. ಸರಿ ಬರ್ತೀನಿ,
ಆಯ್ತು ಆಯ್ತು,
ಬಾಯ್ ಮನನಿ, ಬಾಯ್ ಅಕ್ಕ, ಬಾಯ್ ಅಕ್ಕ,
ಬಾಯ್ ಬಾಯ್.
ಆಯ್ತು ಆಯ್ತು ಆಯ್ತು.
ಅಂಕಲ್ ಬಾಯ್.
ಸೌಂಡ್ ಕೇಳ್ಸೋಣ ಅವ್ರಿಗೆ.
ಹಾ. ಓ.
ಸೌಂಡ್ ಮಾತ್ರ ಭಯಂಕರವಾಗಿತ್ತು, ಸಖತ್ತಾಗಿತ್ತು. ಆದರೆ ಏನೇ ಆಗಲಿ ನಮ್ಮ ಅಪ್ಪನ ಜೀಪೇ ಚಂದ ಅಲ್ಲ. ನಮ್ಮ ಜೀಪ್ ಸೌಂಡ್ ಕೇಳಿ ಹೇಗಿದೆ ಅಂತ ಹೇಳ್ಬಿಟ್ಟು ನಮ್ಮ ಡ್ಯಾಡಿಗೆ ಆ ಜೀಪ್ ಸೌಂಡ್ ಕೇಳಿ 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 ನಾರ್ಮಲಾಗಿ ಮಾತಾಡೋಕ್ಕೆ ಬರಲ್ಲ. ನಮ್ಮ ಡ್ಯಾಡಿ ಜೋರಾಗಿ ಕಿರಿಸ್ತಾ ಇರ್ತಾರೆ. ಎನಿ ಟೈಮ್ ಈ ಜೀಪಲ್ಲಿ ಅಲ್ವಾ ಓಡಾಡ್ತಾ ಇರ್ತಾರಲ್ವ ನಮ್ಮ ಡ್ಯಾಡಿ, ಅದ್ರಲ್ಲಿ ಬೇರೆ ಆ ಜಲ್ಲಿ ರೋಡಲ್ಲಿ ಆ ಜೀಪ್ ಸೌಂಡು ಇನ್ನೂ ಸಿಕ್ಕಾಪಟ್ಟೆ ಸೌಂಡ್ ಬರ್ತಾ ಇರುತ್ತೆ ಒಂದೊಂದ್ಸರಿ, ಗಿರ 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 ಅಂತ. ಅದರಲ್ಲೂ ಹಳೆ ಜೀಪ್ ಅಲ್ವಾ, ಅದೊಂಥರ ವಿಚಿತ್ರವಾಗಿ ಸೌಂಡೆಲ್ಲ ಬರ್ತಾ ಇರುತ್ತೆ. ಹಾಗಾಗಿ ನಮ್ಮ ಡ್ಯಾಡಿಗೆ ನಾರ್ಮಲಾಗಿ ಫೋನಲ್ಲೆಲ್ಲ ಮಾತಾಡೋಕ್ಕೆ ಬರಲ್ಲ, ಜೋರಾಗಿ ಕಿರಿಸ್ತಾ ಇರ್ತಾರೆ. ನನ್ನ ಮಗ ನೋಡಿ ಫಸ್ಟ್ ಟೈಮ್ ಬೈಕಲ್ಲಿ ಕೂತಿದ್ದಾನೆ ಅವ್ರ ಅಜ್ಜನ ಜೊತೆ. ಇವತ್ತೇ ಫಸ್ಟ್ ಕೂತಿರೋದು, ನನಗೂ ಗೊತ್ತಿಲ್ಲ, ಒಳಗಡೆ ಇದ್ದೆ, ಅದಕ್ಕೆ ಬಂದು ನೋಡ್ಕೊತಾ ಇದ್ದೀನಿ ಫಸ್ಟ್ ಟೈಮ್ ಅಂತ ಹೇಳಿ ವಿಡಿಯೋನು ಕೂಡ ಮಾಡ್ಕೊತಾ ಇದ್ದೆ. ಏನೇ ಆಗಲಿ ಸ್ವಲ್ಪ ಭಯ ಆಗುತ್ತಲ್ವ, ಅವನು ಇದು ಫಸ್ಟ್ ಟೈಮ್. ಪಪ್ಪ ಯಾವಾಗಲೂ ನಾವು ಹೊರಗಡೆ ಸುಧಾರ್ಸೋಕ್ಕೆ ಆಟ ಆಡ್ಸೋಕ್ಕೆಲ್ಲ ಕರ್ಕೊಬಂದು ಬೈಕ್ ಸ್ಟಾರ್ಟ್ ಮಾಡಿ ಎಕ್ಸ್ಲೇಟ್ರ್ ಕೊಡ್ತಾಯಿದ್ರು. ಬಟ್ ಇವತ್ತು ಒಂದು ರೌಂಡ್ ಹಾಕಿಸ್ತಾ ಇದ್ದಾರೆ. ಹೆಂಗೆ ಕೂತಿದ್ದಾನೆ ನನ್ನ ಮಗ ಬೈಕಲ್ಲಿ ಫಸ್ಟ್ ಟೈಮ್ ಕೂತಿರೋದು, ಖುಷಿ ಆಯಿತು. ಓಕೆ, ಸದ್ಯಕ್ಕೆ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.
ಇನ್ನ ಕಲಿತಾನೆ.
ಕಲ್ತಾ ಇತ್ತಿನ್ನ.
ಕೆದ್ರಿವಲ್ಲ ಮನೆ ಸೌಂಡ್ಗೆ.
ಹಾಂ ಕಡೆ.